ಇಲ್ಲಿ ಕೂತಾರ ನೋಡ್ರಿ ವೈನಿ.
ನಮಸ್ಕಾರ
ನಮಸ್ಕಾರ. ಇದೇನು ಅಣ್ಣ ತಮ್ಮ ಇಬ್ರು ಕೂಡೆ ಬಂದಿರಿ? ಏನಾರು ವಿಷಯ ಅದೇನು?
ವೈನಿಯವರ, ಇತ್ತಿತ್ಲಾಗೆ ಕಾಲ ಬಹಳ ಕೆಡ್ಲಿಕ್ಕತ್ತೈತ್ ನೋಡ್ರಿ. ದೊಡ್ಡವ್ರಂದ್ರೆ ಅಂಜಿಕೆನೇ ಇಲ್ಲ, ದೊಡ್ಡ ಸಾವ್ಕಾರರಿಗೂ ಕಿಮ್ಮತ್ತಿಲ್ಲ. ಇನ್ನ ಅಣ್ಣ ಆದವ ನಾ ಇದೀನಿ, ನನಗೂ ಮರ್ಯಾದೆ ಬೇಡ.
ಹಂಗೇನ್ ತಿಳ್ಕೊಬೇಡ್ರಿ ವೈನೀರ, ನಮಗೂ ಮರ್ಯಾದೆ ಅಂದ್ರ ಗೊತ್ತೈತ್ರಿ. ಅಣ್ಣ ಅಂದ್ರೇನು, ಸಣ್ಣವ್ರನ್ನ ತುಳಿಯೋದ ಅವ್ರ ಕಾಯ್ಕೆನು. ವೈನೀರ, ಕದ್ದು ಮುಚ್ಚಿ ಮಾತಾಡಿದ್ರಾಗ ಏನೈತ್ರಿ? ಕಾರ್ಕೊಂಡ್ರು ಎಲ್ಲಾ ವಿಷಯ ಹೇಳ್ತಾರ, ಕೇಳ್ರಿ.
ಯಾಕ ಸಮಸ್ಯೆ ಇರೋದು ನಿಮಗೋ ಇಲ್ಲ ಕಾರ್ಕುಂಡ್ರಿಗೋ? ನಿಮ್ ಸಮಸ್ಯೆನ ಬ್ಯಾರೆಯವ್ರ ಮೂಲಕ ಯಾಕೆ ಹೇಳಿಸ್ತೀರಿ? ನೀವ ಹೇಳ್ರಲ್ಲ.
ಆತು ಶಿವನಗೌಡ, ನಿನ್ ತೊಂದ್ರೆ ಏನದ ಅಂತ ಹೇಳಪ್ಪ. ನಿಮ್ಮಿಬ್ಬರಿಗೂ ನಾ ದಾರಿ ತೋರ್ಸೇನ ಅಷ್ಟ. ಈಗ ವೈನಿ ಬರೋಬ್ಬರಿ ನ್ಯಾಯ ಕೊಡ್ತಾರ, ಈ ವಾಡೇದ ಮರ್ಯಾದೆ ಹೋಗ್ದಂಗ. ಆ ಚಂದ್ರಗೌಡ, ನೀನು ಹೇಳ್ಬಿಡಪ್ಪ ನಿಂದೇನದ ಅಂತ.
ನಂದೇನದ ರೀ, ಸಾವ್ಕಾರರು ಒಮ್ಮೆ ತೀರ್ಮಾನ ಕೊಟ್ಟೆ ಆಗ್ಯದ. ಅವ್ರು ಹೇಳ್ದಂಗ ಕೆರೆ ಹೊಲಾನ ನನ್ ತಾಬಕ್ ತಗೊಂಡಿನಿ. ಈಗಿವ ಸಾವ್ಕಾರ ಮಾತೆ ಮೀರ್ಲಿಕ್ ಹೊಂಟಾನ. ಯಾಕಂತ ನೀವ ಕೇಳ್ರಿ.
ಯಾಕಂದ್ರ ಸೌಕಾರ ತೀರ್ಮಾನ ಅನ್ಯಾಯದಿತ್ತು, ಅದನ್ನ ನಾವ್ ಒಪ್ಪೋದಿಲ್ಲ. ನಾನು ಸಣ್ಣವದನ್ರಿ, ಸಣ್ಣವ್ ಬಿಟ್ಟದನ್ನ ದೊಡ್ಡವ್ ತಗೋಬೇಕನ್ನೋದು ಲೋಕದ ರೂಢಿನ ಐತಿ. ಅದು ಅವಾಗೂ ಇತ್ತು, ಈಗೂ ಐತಿ.
ಅದಂಗ ಹೇಳ್ತಿ? ಸಣ್ಣವ್ರಿಗಷ್ಟ ಹೊಟ್ಟಿರ್ತೈತಿ, ದೊಡ್ಡವ್ರಿಗೆ ಇರಲ್ಲ ಅಂತ ಹೇಳ್ತೀಯನ? ಅದನ್ನೆಲ್ಲ ವಿಚಾರ ಮಾಡೆ ದೊಡ್ಡ ಸಾವ್ಕಾರರು ತೀರ್ಮಾನ ಕೊಟ್ಟಿರೋದು. ವಾಡ ತೀರ್ಮಾನ ಅಂದ್ರೆ ಏನಂತ ತಿಳಿದಿ? ವೇದವಾಕ್ಯನಪ್ಪ ಅದು, ಸುಮ್ಮನ ಅದನ್ನ ಮರಿಬೇಡ.
ಗೊತ್ತೈ ಸುಮ್ನರ, ಬುದ್ಧಿ ಹೇಳಕ್ ಹೋಗ್ಬೇಡ ನೀ ನನಗ. ಮನ್ಯಾಗ ಹೆಂಡ್ರ ಮಕ್ಳು ಉಪವಾಸ ಬಿದ್ದಾರ, ನಿನಗೇನ ಅದೆಲ್ಲ ಗೊತ್ತಾಗತ್ತಾನೆ?
ಶಿವನಗೌಡ, ಮರ್ಯಾದೆ ಬಿಟ್ಟು ಮಾತಾಡ್ಬೇಡ ನೋಡ್ ಮತ್ತ.
ಸಾಕು, ಸುಮ್ನಿರ್ರಿ. ಏನ್ ಹಿಂಗ್ ಕೂಗಾಡಿದ್ರ ಹೌದಂತಾರೇನೋ?
ಇವ್ರು ಕೂಗಾಡ್ಲಿಕ್ಕೆ ಹತ್ತಿಲ್ರಿ ವೈನಿ, ಇವ್ರು ಮಾತಾಡೋದ ಹಿಂಗ. ಹ್ಮ್, ನೀವು ಮಾತ್ರ ಎರಡು ಕಡೆ ಕೇಳಿ ತೀರ್ಮಾನ ಕೊಡ್ರಿ ಮತ್ತ.
ವೈನ್ಯರ, ಕೆರಿ ಹೊಲ ನನಗೇ ಇರ್ಲಿ ಅಂತ ದೊಡ್ಡ ಸಾವ್ಕಾರ ತೀರ್ಮಾನ ಕೊಟ್ಟಾರ, ಅದ ನನಗ್ ಬೇಕು.
ಸೌಕಾರು ತಪ್ಪು ತೀರ್ಮಾನ ಕೊಟ್ಟಾರ, ಕೆರಿ ಹೊಲ ನನಗ ಬೇಕು.
ವೈನಿ, ಈಗ ತೀರ್ಪು ಕೊಡ್ರಿ.
ಒಮ್ಮೆ ಮಾವನವ್ರ ತೀರ್ಮಾನ ಕೊಟ್ಮ್ಯಾಲ್ ಮುಗೀತು. ಇದ್ರಾಗ ಮತ್ ನಾ ಹೇಳೋದೇನದ? ಹಂಗ ಹೇಳಿದ್ರ ತಪ್ಪಾಗೋದಿಲ್ಲೇನು?
ಅದ್ ಹೆಂಗಾಗ್ತದ್ರಿ? ಒಮ್ಮೆ ದೇಶದೊಳಗೆ ಮಾಡಿದ ಕಾನೂನು ಹತ್ತತ್ತು ಸಲ ಬದಲಾಗ್ತಾವು. ಅಂಥದ್ರಾಗ ಈ ತೀರ್ಮಾನದೊಳಗೆ ಏನದ ಅಂಥದ್ದು? ನೀವು ಈ ವಾಡೆದವರ ಇದ್ದೀರಿ, ಅಧಿಕಾರ ಇದ್ದವರ ಇದ್ದೀರಿ, ನಿಮಗೆ ಹೆಂಗ್ ಬೇಕು ಹಂಗ ಬದಲು ಮಾಡುವ ಹಕ್ಕದ ನಿಮ್ಗ. ಮಾಡಿರಲ್ಲ.
ನಾಳೆ ಮಾವನೋರ್ ಬಂದು ಹಿಂಗ್ಯಾಕ್ ಮಾಡ್ದಿ ಅಂತ ಕೇಳೋದಿಲ್ಲೇನು?
ಕೇಳ್ತಾರಂತನ ಇಟ್ಕೊಳ್ರಿ, ಉತ್ತರ ಸರಳ ಅದಲ್ರಿ. ಒಮ್ಮೆ ತೀರ್ಮಾನ ಆದ್ಮೇಲೆ ಜಗಳ ಬರಬಾರ್ದು, ಹೌದಲ್ಲೋ? ಆದ್ರ ಇವ್ರಿಗೀಗ ಜಗಳ ಬಂದದ ಅಂದಮೇಲೆ ತೀರ್ಮಾನ ಬರೋಬ್ಬರಿ ಆಗಿಲ್ಲ ಅಂತನ ಲೆಕ್ಕ, ಹೌದಲ್ರಿ? ವೈನಿ, ನಿಮ್ಗೇನ್ ಅನ್ನಿಸ್ತಾನೋ ಅದನ್ನ ಹೇಳ್ಬಿಡ್ರಲ್ಲ.
ಆತು, ಮಾವನೋರು ಒಮ್ಮೆ ತೀರ್ಪು ಕೊಟ್ಟಾರ, ಆಖರಿ ತೀರ್ಪು ಅವರೇ ಕೊಡ್ಬೇಕು. ಆದ್ರ ನೀವಿಬ್ರು ಜಗಳ ಮಾಡ್ಕೊಂಡು ಮನೆ ಮುಂದೆ ಬಂದಿರಿ. ಅದಕ್ಕ ಆ ಕೆರಿ ಹೊಲದ ಉತ್ಪತ್ತಿ ಈ ವರ್ಷ ಶಿವನ್ಗೌಡ ನೀನುಣ್ಣು, ಮುಂದಿನ ವರ್ಷ ಚಂದ್ರೇಗೌಡ ನೀನುಣ್ಣು. ಮಾವನೋರ್ ಬಂದ್ಮ್ಯಾಲ ನಾವೆಲ್ಲ ಕೂಡೆ ಅವ್ರ ಹತ್ರ ಹೇಳೋಣಂತ, ಅವ್ರೆಲ್ಲ ತೂಗಿ ಮತ್ ತೀರ್ಮಾನ ಕೊಡ್ತಾರ.
ನಿಮ್ ತೀರ್ಪು ಅಂದ್ರ ಈ ವರ್ಷ ಶಿವನಗೌಡ ಹೊಲ ಇರ್ಲಿ, ಮುಂದಿನ ವರ್ಷ ಚಂದ್ರೇಗೌಡನ ತಾಬಾಕ್ ಹೋಗ್ಲಿ ಅಂತ, ಹೌದಲ್ರಿ?
ಹೌದು, ಆದ್ರ ಇದು ತೀರ್ಪು ಅಂತಲ್ಲ, ಒಂದ್ ಹೊಂದಾಣಿಕೆ ಮಾತದ. ಇಬ್ರು ಒಂದೊಂದ್ ವರ್ಷ ಹೊಲ ಉಂಡ್ರಿ.
ಚಂದ್ರೇಗೌಡ, ವೈನಿಯವ್ರು ಹೇಳಿದ್ ತಿಳಿತಿಲ್ಲೋ? ನಿನ್ನ ತಾಬಾದಾಗಿರೋ ಹೊಲನ್ನ ಶಿವನಗೌಡನ್ ತಾಬಾಕ್ ಕೊಡಬೇಕು. ಮುಂದಿನ ವರ್ಷದ ಮಾತು ಮುಂದಿನ ವರ್ಷಕ್ಕ, ಹೌದಲ್ರಿ ವೈನಿ?
ಅದಂಗಾಗ್ತದ್ರಿ ವೈನಿಯವ್ರ, ಇನ್ನೊಮ್ಮೆ ವಿಚಾರ ಮಾಡ್ರಿ.
ನೋಡ್ ಚಂದ್ರೇಗೌಡ, ಜೀವನ್ದಾಗ ನೆಮ್ಮದಿಯಿಂದ ಇರ್ಬೇಕಂದ್ರ ಏನಾರು ಕಳ್ಕೊಳ್ಳಿಕ್ಕೆ ಬೇಕು. ಇಷ್ಟಕ್ಕೂ ನಿನಗ್ ಬ್ಯಾರೆ ಹೊಲಗಳು ಅವಲ್ಲ, ಬ್ಯಾಡ್ ಅಂದ್ರ ವಾಡೆದಾಗ ಆಳಿನ ಕೆಲ್ಸ ನಿನಗ್ ಇದ್ದೇ ಇರ್ತದ. ಈ ವರ್ಷ ಶಿವನ್ಗೌಡ ಉಂಡ್ಲಿ, ಮಾವನೋರ್ ಬಂದ್ಮ್ಯಾಲ ಮುಂದಿನ ವಿಚಾರ ಮಾಡೋಣಂತ.
ಇದೇನ್ ಬರೋಬ್ಬರ ಆಗ್ಲಿಲ್ಲ ತೆಗಿರಿ. ಆತಾ ಸಮಾಧಾನ ಆತಾ? ನಡಿ.
ಅವ್ವಾರ ಅಪ್ಪಾರ, ನಾ ಬರ್ತೇನ್ರಿ. ಯವ್ವ, ನಿಮ್ಮ ಹೊಟ್ಟೆ ತಣ್ಣಗಿರಲ್ರಿ ಬೇ ಯವ್ವ, ಬರ್ತೇನ್ರಿ ನಾನು.